Okay, okay, thank you.
Vande Mataram! Vande Mataram! Bharat Mata key Jai! Bharat Mata key Jai! Bharat Mata key Jai! Vande Mataram! Vande Mataram! Vande Mataram!
ಎಲ್ಲ ಹಿಂದೂ ಬಂಧುಗಳಲ್ಲಿ ವಿನಂತಿ, ಇವತ್ತಿನ ದಿವಸ ನಾವು ಭಯೋತ್ಪಾದಕರ ದಾಳಿಯಿಂದ ನಡೆದಂತಹ ದುಷ್ಕೃತ್ಯದಲ್ಲಿ ನಮ್ಮ ಬಂಧುಗಳು ಮರಣ ಹೊಂದಿರತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಪಹಲ್ಗಾಂವ್ನಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ದುರ್ಘಟನೆಯಲ್ಲಿ ಮರಣ ಹೊಂದಿರತಕ್ಕಂತಹ ನಮ್ಮ ಸಹೋದರರಿಗೆ ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಇವತ್ತಿನ ದಿವಸ ಕೋಲಾರ ಜಿಲ್ಲೆಯಲ್ಲಿಯೇ ಹಿಂದೂಗಳ ಬೆನ್ನೆಲುಬಾಗಿ ನಿಂತು ಎಲ್ಲರಿಗೂ ಚಿರಪರಿಚಿತರಾಗಿ ಸಂಸದರಾಗಿ ಕಾರ್ಯನಿರ್ವಹಿಸಿದಂತಹ ಮಾಜಿ ಸಂಸದರು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಎಸ್. ಮುನ್ಸಾಮಣ್ಣವರು ಬಂದಿದ್ದಾರೆ. ಅವರು ನಮ್ಮನ್ನ ಎಲ್ಲ ಕುರಿತು ಮಾತಾಡಿ ಶ್ರದ್ಧಾಂಜಲಿಯನ್ನ ಅರ್ಪಿಸಬೇಕಾಗಿ ನಿಮ್ಮಲ್ಲಿ ಕೋರ್ತಾ ಇದ್ದಾರೆ.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ! ನಾವೆಲ್ಲ ಒಂದು, ನಾವೆಲ್ಲ ಒಂದು. ಬಂಧುಗಳೇ, ಏನು ಮೊನ್ನೆ ನಡೆದಂತ ಪಹಲ್ಗಾಂವ್ ನಮ್ಮ ಭಾರತ ದೇಶದ ನಮ್ಮ ಸಹೋದರರನ್ನ ಪಾಕಿಸ್ತಾನದ ಉಗ್ರಗಾಮಿಗಳು ಪ್ರವಾಸಕ್ಕೆ ಬಂದಿದ್ದಂತ ನಮ್ಮ ಅಣ್ಣ ತಮ್ಮಂದಿರನ್ನ ನೀವು ಹಿಂದೂನಾ ಮುಸ್ಲಿಮ್ಸ ಅಂತ ಕೇಳೋದ್ರ ಮುಖಾಂತರ, ಯಾರ್ಯಾರು ಮುಸ್ಲಿಮ್ಸ್ ಇದ್ದೀರಿ ಹಿಂದೆ ಹೋಗಿ ಅಂತೇಳಿ ಗುಂಡಾರಿಸಿ, ತದನಂತರ ಅವ್ರಿಗೆ ಡೌಟ್ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ವಿವಸ್ತ್ರಗೊಳಿಸಿ, ಯಾರ್ಯಾರು ಹಿಂದೂಗಳಿದಾರೋ ಅವ್ರನ್ನೆಲ್ಲ ಸುಮಾರು 26ಕ್ಕೂ ಹೆಚ್ಚು ನಮ್ಮ ಹಿಂದೂ ಸಹೋದರರನ್ನ, ನಮ್ಮ ಬಂಧುಗಳನ್ನ ಇವತ್ತು ಏನು ಗುಂಡಿಕ್ಕಿ ಕೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಹೇಳಿ ಇವತ್ತೇನು ಬಂಗಾರಪೇಟೆ ತಾಲೂಕಿನಲ್ಲಿ ಪೋಸ್ಟ್ ಆಫೀಸ್ ಸರ್ಕಲ್ ಅಲ್ಲಿ ನಾವು ಎಲ್ಲ ಹಿಂದೂ ಬಂಧುಗಳು, ಎಲ್ಲ ಭಾರತ ದೇಶದ ದೇಶ ಪ್ರೇಮಿಗಳು ಒಟ್ಟಿಗೆ ಸೇರ್ಕೊಂಡು ಇವತ್ತು ನಾವು ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದ್ದೀರಿ. ನಾನು ಈ ಮೂಲಕ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಿಂದೂಗಳಿಗೂ, ಎಲ್ಲಾ ಜಾತಿ ಧರ್ಮದ ಎಲ್ಲ ದೇಶ ಪ್ರೇಮಿಗಳಿಗೂ ನಾನು ಕರೆ ಕೊಡೋದಿಷ್ಟೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ರೀತಿ ಪಾಕಿಸ್ತಾನ ಏಜೆಂಟ್ಗಳ ಹತ್ರ ವರ್ತನೆ ಮಾಡ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯನವರು ಇರ್ಲಿ, ಬೇರೆ ಯಾರೇ ಇರ್ಲಿ, ಇವತ್ತು ಸಿದ್ದರಾಮಯ್ಯನವರಾಗ್ಲಿ, ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಂತೋಷ್ ಲಾಡ್ ಆಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗ್ಲಿ, ಯಾರೇ ಹೋಗಿ ಪೆಹಲ್ಗಾಂವ್ ಅಲ್ಲಿ ಪ್ರವಾಸಕ್ಕೆ ಅವರ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದಂತ ಸಂದರ್ಭದಲ್ಲಿ ಪಾಕಿಸ್ತಾನದ ಉಗ್ರಗಾಮಿಗಳು ಬಂದಾಗ ನಿನ್ನ ಹೆಸರೇನು ಅಂತ ಕೇಳಿದ ತಕ್ಷಣ ಅವನ್ ಹಿಂದೂ ಅಂತ ಹೇಳಿದ್ರೆ ಫಸ್ಟ್ ಗುಂಡಿಕ್ತಾ ಇದ್ರು. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಏನು ನೋಡ್ತಾ ಇರಲಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ನಮ್ಗೆ ಸ್ವಲ್ಪ ಏನಾದ್ರೂ ನಮ್ಮ ಈ ದೇಶದಲ್ಲಿರ್ತಕ್ಕಂಥ ದೇಶ ಪ್ರೇಮಿಗಳಿಗೆ ಯಾವುದೇ ಕಮ್ಯುನಿಟಿಯಲ್ಲಿ ಇರ್ಲಿ, ಈ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುರಿಗೂ ಹೇಳೋದು ನಾನು ಇಷ್ಟೇ, ನಾವು ಪಾಕಿಸ್ತಾನದಲ್ಲಿ ಹೋಗಿ ನೀವೇನು ವಾಸ ಮಾಡ್ಬೇಕಾಗಿಲ್ಲ. ಎಷ್ಟೋ ಜನ ನಮ್ಮ ದೇಶ ಪ್ರೇಮಿಗಳು ಇದ್ದಾರೆ. ಇವತ್ತು ಈ ರೀತಿ ಘಟನೆ ಆಗಿರ್ತಕ್ಕಂಥದನ್ನ ನಾವು ಒಗ್ಗಟ್ಟಾಗಿ ಇಡೀ ದೇಶದಲ್ಲಿ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಖಂಡನೆ ಮಾಡಬೇಕು. ಯಾವ ರೀತಿ ನಾವು ಇರಬೇಕು, ಯಾವ ರೀತಿ ನಾವು ದೇಶದ ರಕ್ಷಣೆಯಲ್ಲಿ ನಾವು ಪಾಲ್ಗೊಳ್ಬೇಕು, ನಮ್ಮನ್ನ ನಾವು ತೊಡಗಿಸ್ಕೊಬೇಕು, ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋದ್ರ ಮುಖಾಂತರ ನಾವು ತಿಳಿಸ್ಕೊಡೋದ್ರ ಮುಖಾಂತರ ಇವತ್ತೇನು 26 ಜನನ ಇವತ್ತು ಉಗ್ರಗಾಮಿ ಗುಂಡಿಗೆ ಕೊಂದಿದ್ದಾರೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಮತ್ತೆ ಅಮಿತ್ ಶಾ ಅವರು ಕೂಡಲೇ ಅಲ್ಲಿ ತಕ್ಷಣ ಅಲ್ಲಿಗೆ ಹೋಗಿ ನಾವಿದ್ದೀರಿ ಅಂತೇಳಿ ತೋರ್ಸೋದ್ರ ಮುಖಾಂತರ ಏನೇನು ವೀಸಾ ಇತ್ತು ಪಾಕಿಸ್ತಾನದವರು ಇಲ್ಲಿ ನಮ್ಮ ದೇಶದಲ್ಲಿ ವಾಸ ಇದ್ರು, ಅವ್ರು 48 ಗಂಟೆಗಳ ಕಾಲದಲ್ಲಿ ಟೈಮಲ್ಲಿ ಈ ದೇಶ ಬಿಟ್ಟು ಹೊರಗಡೆ ಹೋಗ್ಬೇಕಂತ ಹೇಳಿ ಮುಸ್ಲಿಂ ದೇಶದಿಂದ ಏನು ನಮ್ಮ ರಾಯಭಾರಿಗಳು ನಮ್ಮ ದೇಶದಲ್ಲಿ ಇದ್ರು ಅವ್ರನ್ನು ಕೂಡಲೇ ಇಲ್ಲಿಂದ ಖಾಲಿ ಮಾಡ್ಬೇಕಂತ ಹೇಳಿ ವಾಘಾ ಗಡಿಯಲ್ಲಿನೂ ಬಂದ್ ಮಾಡಿರ್ತಕ್ಕಂಥದ್ದು, ಪಾಕಿಸ್ತಾನದವ್ರು ಕೊಟ್ಟಿರ್ತಕ್ಕಂಥ ವೀಸಾಗಳನ್ನ ರದ್ದು ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಜಿ ಅನ್ನೋ ಒಂದು ಪ್ರಧಾನಮಂತ್ರಿ ಇದ್ದಾರೆ, ಅಮಿತ್ ಶಾ ಅನ್ನೋ ಉಕ್ಕಿನ ಮನುಷ್ಯ ಒಂದು ಗೃಹ ಸಚಿವರು ಇದ್ದಾರೆ. ಹಿಂಗೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರೇನು ನಮ್ಗೆ ಇವತ್ತು 26 ಜನ ನಮ್ಮ ಹಿಂದೂ ಬಾಂಧವರನ್ನ, ನಮ್ಮ ಸಹೋದರನ ಗುಂಡಿಕ್ಕಿ ಕೊಂದಿದ್ದಾರೆ. ಅದಕ್ಕೆ ತಕ್ಕ ಉತ್ತರ ಬಡ್ಡಿ ಸಮೇತ ಕೊಡೋಂತ ಕ್ಷಣ ಹತ್ತಿರದಲ್ಲೇ ಇದೆ. ನಾವೇನು ಸುಮ್ನೆ ಕೈ ಕೊಟ್ಕೊಂಡು ಏನು ಸುಮ್ನೆ ಇರಲ್ಲ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಬಂದು ಎಲ್ಲ ಒಗ್ಗಟ್ಟಾಗಿ ಈ ದೇಶದ ರಕ್ಷಣೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಒಂದು ಅನ್ನೋ ಲೆಕ್ಕಾಚಾರ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ನಮ್ಮ ಕೋಲಾರದಲ್ಲಿ ಕೆಲವು ಉಗ್ರಗಾಮಿಗಳಿದ್ದಾರೆ, ಆ ಬೆಟ್ಟದಲ್ಲಿ ಟ್ರೈನಿಂಗ್ ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಹಲವಾರು ಬಾರಿ ಅಧಿಕಾರಿಗಳು ಬಂದು ಸುಮಾರು ಜನನ್ನ ರಾತ್ರಿ ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗಿರೋದು ಉಂಟು. ಅದಕ್ಕೋಸ್ಕರ ನಾನು ಈ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಿಂದೂ ಬಂಧುಗಳಿಗೂ, ಪೊಲೀಸ್ ಇಲಾಖೆಗೂ, ಎಲ್ಲ ಎಸ್ಪಿಗೂ, ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್, ಎಲ್ಲ ಸಬ್ ಇನ್ಸ್ಪೆಕ್ಟರ್, ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ನೋಡಕ್ ಹೋಗ್ಬೇಡಿ. ನಾವೆಲ್ಲ ಈ ದೇಶದಲ್ಲಿ ಸುರಕ್ಷಿತವಾಗಿರ್ಬೇಕಂದ್ರೆ ಯಾರೇ ಈ ತರ ದೇಶ ವಿರೋಧಿ ಚಟುವಟಿಕೆಗಳು ಮಾಡಂತವ್ರು ಯಾರೇ ಇದ್ರೇನು ಅವ್ರನ್ನ ನಾವು ಹೊರಗಡೆ ದಬ್ಬಂತ ಕೆಲಸ, ಅವ್ರನ್ನ ಹಿಡಿದುಕೊಡಂತ ಕೆಲಸ, ಅದ್ರ ಬಗ್ಗೆ ವಿಷಯ ತಿಳಿಸುವಂತ ಕೆಲಸಗಳನ್ನ ಮಾಡಿ ನಾವು ಈ ಕರ್ತವ್ಯ ಲೋಪ ಎಸಗದೆ ನಾವು ಈ ದೇಶದ ಪ್ರಜೆಗಳು ನಾವೆಲ್ಲ ಒಂದು ಅನ್ನೋದನ್ನ ನಾವು ಮತ್ತೆ ಮತ್ತೆ ಸಾರಿ ಹೇಳ್ಬೇಕಂತ ಹೇಳಿ, ಈಗ ನಾವು ಏನು ಬಂಗಾರಪೇಟೆಯಲ್ಲಿ ಪೋಸ್ಟ್ ಆಫೀಸ್ ಸರ್ಕಲ್ ಅಲ್ಲಿ ನಾವು ಶ್ರದ್ಧಾಂಜಲಿ ಸಭೆಯನ್ನ ಅರ್ಪಿಸ್ತಾ ಇದ್ದೀರಿ. ನಾವು 26 ಜನ ನಮ್ಮ ಸಹೋದರನ ಕಳ್ಕೊಂಡಿದ್ದೀರಿ. 2 ದಿನ, 3 ದಿನ, 4 ದಿನ, ಒಂದು ವಾರ ಮದುವೆ ಆಗಿರ್ತಕ್ಕಂಥವ್ರನ್ನ ಎಲ್ಲಾರು ಅಲ್ಲಿ ಯಾವ ರೀತಿ ಒಂದು ಮಗು ಹೇಳ್ತಾ ಇತ್ತು, ಏಕಾಏಕಿ ಬಂದ್ರೆ ನಮ್ಗೆ ಹೊಟ್ಟೆ ಹಸಿತಾ ಇತ್ತು, ನಮ್ಮ ಮನೆಗಳಲ್ಲಿ ಅಲ್ಲೆಲ್ಲ ಇದ್ರೆ ನಾವು ಹೋಟ್ಲಿಗೆ ಹೋಗಿದ್ರಿ, ನಾವು ಬರೋಷ್ಟೊಳಗಡೆ ಅಲ್ಲಿ ಸೌಂಡ್ ಆಯ್ತು, ಬಂದೂಕಿನ ಸೌಂಡ್ ಆಯ್ತು. ಓಡ್ ಬರೋಷ್ಟೊಳಗಡೆ ಯಾರ್ಯಾರು ಮುಸಲ್ಮಾನರಿದ್ದೀರೋ ಎಲ್ಲ ಹೊರಟೋಗ್ರಿ ಅಂತೇಳಿ ಫೈರ್ ಮಾಡಿದ್ರು. ನೀವು ಹಿಂದೂನ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡ್ಕೊಂಡು ಅವ್ರನ್ನೆಲ್ಲ ಫೈರ್ ಮಾಡಿ ಸಾಯಿಸೋದ್ರ ಮುಖಾಂತರ ಈ ತರ ಮಾಡಿದ್ದಾರೆ ಅಂತೇಳಿ ಒಂದು ಸಣ್ಣ ಮಗು ಹೇಳುತ್ತಂದ್ರೆ ಯಾವ ರೀತಿ ಅಮಾನುಷವಾಗಿ ನಡ್ಕೊಂಡಿದ್ದಾರೆ. ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಮುಂದೆ ಈ ತರ ಘಟನೆಗಳು ನಡಿಬಾರ್ದು. ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥ ಜನ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು. ಅವ್ರು ಎಲ್ಲಾ ಜಾತಿ ಧರ್ಮದವರು. ಮುಸಲ್ಮಾನ್ ಬಾಂಧವರು ಹೇಳ್ತಾ ಇದ್ರು, ಇಷ್ಟು ವರ್ಷ ನಮಗೆ ಊಟಕ್ಕೆ ಕಷ್ಟ ಇತ್ತು, ಇವತ್ತು ಪ್ರವಾಸೋದ್ಯಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ, ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿದ್ದಾದ್ಮೇಲೆ, ಈ ಕೇಂದ್ರದಲ್ಲಿ ಸರ್ಕಾರ ಬಂದಿದ್ದಾದ್ಮೇಲೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಿ. ಎಲ್ಲ ಟೂರಿಸ್ಟ್ ಅವ್ರು ಬರ್ತಾ ಇದ್ದಾರೆ, ನಮ್ದು ವ್ಯಾಪಾರ ನಡೀತಾ ಇದೆ, ಬಾಡಿಗೆಗಳು ನಡೀತಾ ಇದೆ, ನಮ್ಮ ವಾಹನಗಳು ನಡೀತಾ ಇದೆ, ಬೋಟ್ಗಳು ನಡೀತಾ ಇದೆ ಅಂತೇಳಿ ಹೇಳಿದ್ರು. ಆದ್ರೆ ಇವತ್ತು ಪಾಕಿಸ್ತಾನದ ಉಗ್ರಗಾಮಿಗಳು ಬಂದು ಇವತ್ತು ಇಲ್ಲಿರ್ತಕ್ಕಂಥ ಮುಸಲ್ಮಾನರ ಬಾಯಲ್ಲೂ ಮಣ್ಣಾಕಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು, ನಮ್ಮ ಸಹೋದರರಿಗೆ ನಾವು ಹೇಳೋದಿಷ್ಟೇ, ಇಲ್ಲಿ ಭಾರತ ದೇಶದಲ್ಲಿರ್ತಕ್ಕಂಥ ಸುರಕ್ಷತೆ ಪಾಕಿಸ್ತಾನದಲ್ಲಿ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ, ದೇಶಭಕ್ತರಾಗಿ, ದೇಶ ಪ್ರೇಮಿಗಳಾಗಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಕರೆ ಕೊಡ್ತೀನಿ.